ನಮ್ಮ ಭಾರತದಲ್ಲೇ ಇದು ಎರಡನೇ ಗುಹೆ ಅಂತಲೇ ಹೇಳ್ಬೋದು. ಇದು ಆಂಧ್ರ ಪ್ರದೇಶದಲ್ಲಿದೆ. Belum caves ಅಂತ ಇದು ಪ್ಲೇಸ್ ಹೆಸರು. ನಾವು ಬೆಂಗಳೂರಿಂದ ನಾವು ಕಾರಲ್ಲಿ ಹೋಗಿದ್ದು. ಬಟ್ ನೀವು ಒಳಗಡೆ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ. ಬಟ್ ಫಸ್ಟ್ ಟೈಮು ಇದ್ರೊಳಗಡೆ ಹೋಗೋರಿಗೆ ತುಂಬಾನೇ ಭಯ ಆಗುತ್ತೆ. ಮತ್ತೆ ಯಾರಾದರೂ ಹಾರ್ಟ್ ವೀಕ್ ಇರೋರು, ಮತ್ತೆ ಇವಾಗ ಬಿ ಪಿ ಲೋ ಇರೋರು, ತುಂಬ ಸಣ್ಣ ಮಕ್ಕಳು ಹೋದ್ರೆ ಫಸ್ಟ್ ಟೈಮ್ ಭಯ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಗುಹೆ ಅಂದಮೇಲೆ ಉಸಿರಾಡೋಕ್ಕೂ ಸಹ ತೊಂದರೆ ನಮಗೆ. ಬನ್ನಿ, ನಾವು ಎಲ್ಲಿಂದ ನಾವು ಬಂದ್ವಿ ಮತ್ತೆ ಯಾವ ರೀತಿ ಫಸ್ಟ್ ಟಿಕೆಟ್ ಎಲ್ಲಿ ತೊಗೊಂಡ್ವಿ ಅಲ್ಲಿಂದ ನಿಮಗೆ ನಾನು ವಿವರಣೆ ಕೊಡ್ತೀನಿ. ಈ ವಿಡಿಯೋನ ದಯವಿಟ್ಟು ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ರೆ ನೀವು ಹೋಗೋದೇ ಬೇಕಿಲ್ಲ. ಯಾಕೆಂದರೆ ನನ್ನ ಮೊಬೈಲಲ್ಲೇ ಫುಲ್ ವಿಡಿಯೋ ಮಾಡಿದ್ದೀನಿ, ನೀವು ಕೊನೆ ತನಕ ನೋಡಬೇಕು. ನೋಡಿ, ಇದು ನಾವು ಕಾರಲ್ಲಿ ಹೋಗ್ತಾ ಇರೋದು. ಸ್ಟಾರ್ಟಿಂಗ್ ಇದೆ ಎಂಟ್ರೆನ್ಸು. ನಾವು ಕಾರಲ್ಲಿ ಹೋಗ್ತಾ ರೈಟಲ್ಲಿ ನಮಗೆ ಬುದ್ಧ ಸ್ಟ್ಯಾಚು ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು. ಹಾಗೇನೆ ವಿಡಿಯೋಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾವು ಟಿಕೆಟು ಎಷ್ಟು ತಗೊಂಡ್ವಿ, ಎಲ್ಲಿ ಎಲ್ಲಿಗೆ ಹೋಗಬೇಕು ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಾವು ಕಾರಲ್ಲಿ ಹೋಗ್ತಾ ಅಲ್ಲಿ ನಾವು ಬೈಕು ಕಾರು ಏನೇ ತಗೊಂಡೋದ್ರೂ ಸಹ ಪಾರ್ಕಿಂಗ್ ಇರುತ್ತೆ. ಬಟ್ ಅದಕ್ಕೂ ಸಹ ಅಲ್ಲಿ ನಾವು ಅಮೌಂಟ್ ಪೇ ಮಾಡಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ್ಟ್ಯಾಚು ಸಹ ಇದೆ. ಆ ಸ್ಟ್ಯಾಚು ನಾವು ನೋಡ್ಕೊಂಡು ಮುಂದೆ ನಾವು ಪ್ರಯಾಣ ಮಾಡ್ಬೋದು. ನೋಡಿ, ಕಾರ್ ಪಾರ್ಕಿಂಗು ಎಲ್ಲ ಇಲ್ಲಿ ಹಾಕ್ಬೋದು. ನಾವೇನು ಇಲ್ಲಿ ಕಾರ್ ಪಾರ್ಕಿಂಗ್ ಹಾಕ್ತೀವೋ ಇದು ಕೆಳಗಡೆನೆ ಗುಹೆ ಇರೋದು. ನೋಡಿ, ಫಸ್ಟ್ ಟೈಮ್ ನನಗೂ ಗೊತ್ತಿರಲಿಲ್ಲ, ನಾವು ಹೋಗಿ ಬಂದ್ಮೇಲೆ ಗೊತ್ತಾಯಿತು. ನೋಡು, ಕಾರ್ ಪಾರ್ಕಿಂಗ್ ಹೇಗೆ ಮಾಡಿದೀವೋ ಇದೆಲ್ಲ ನಾವು ಕೆಳಗಡೆ ಗುಹೆ ಐತೆ. ಇದು ಸುಮಾರು ಎಷ್ಟು ವರ್ಷ ಇದು ಬರುತ್ತೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಯಾಕೆಂದ್ರೆ ನಾವು ಫುಲ್ಲು ರೋಡ್ ಸೈಡ್ ಬರ್ತಾನ ಅಲ್ಲೆಲ್ಲ ಮೈಲಿಗಲ್ ನಡೀತಾ ಇದೆ. ಅಂದ್ರೆ ಗ್ರಾನೈಟ್ ಪೀಸ್ಗಳು, ವೇಸ್ಟೇಜ್ ಪೀಸ್ಗಳು ತುಂಬಾ ಇದ್ವು. ಯಾಕೆಂದ್ರೆ ಈ ರೀತಿ ಗ್ರಾನೈಟ್ ವೇಸ್ಟ್ ಪೀಸ್ ಆಗ್ತವೆ ಅಂದ್ರೆ ಈ ನಾವು ಹೋಗೋ ಗುಹೆ ಖಂಡಿತ ಜಾಸ್ತಿ ವರ್ಷ ಇರೋದಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಇಲ್ಲಿ ಮೈನಿಗಳು ಜಾಸ್ತಿ ನಡೆಯೋದ್ರಿಂದ ಈ ಗುಹೆ ಜಾಸ್ತಿ ವರ್ಷ ಬರೋದಿಲ್ಲ. ನೀವು ಯಾರಾದ್ರೂ ಖಂಡಿತ ನೋಡಬೇಕು ಅಂದ್ರೆ ಖಂಡಿತ ಈಗಲೇ ಬಂದು ನೋಡ್ಕೊಂಡೋಗಿ. ಯಾಕೆಂದ್ರೆ ಇಲ್ಲಿ ತುಂಬಾ ಮೈಲಿಗಲ್ ನಡೀತಾ ನಡೀತಾ ಇದೆ. ಮತ್ತೆ ಎಷ್ಟು ವರ್ಷ ಇದು ಬರುತ್ತೆ ಅನ್ನೋದು ಹೇಳೋಕ್ಕೂ ಬರೋದಿಲ್ಲ. ನೋಡಿ, ಟಿಕೆಟ್ ಬಂದು ಎಪ್ಪತ್ತು ರೂಪಾಯಿ ತಗೊಂಡು ನಾವು ಹೋಗ್ತಾ ಇದ್ದೀವಿ. ನೋಡಿ, ನಾವು ಹೋಗಿದ್ದ ದಿವಸ ಜನ ಕಡಿಮೆ ಇದ್- ಇದ್ರು. ನೋಡಿ, ಟಿಕೆಟ್ ಅಲ್ಲಿ ಕೊಟ್ಬಿಟ್ಟು ಟಿಕೆಟು ಒಬ್ರಿಗೆ ಎಪ್ಪತ್ತು ರೂಪಾಯಿ, ಚಿಕ್ಕ ಮಕ್ಕಳಿಗೆ ಐವತ್ತು ರೂಪಾಯಿ ತಗೊಂತಾರೆ. ಮತ್ತೆ ಟಿಕೆಟ್ ಹರಿದ್ಬಿಟ್ಟು ಕೊಡ್ತಾರೆ. ನೋಡಿ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಬಟ್ ಫಸ್ಟ್ ಟೈಮ್ ಯಾರನ್ನ ಹೋಗೋರು ಒಂದು ಬ್ಯಾಟ್ರಿ, ಒಂದು ಟಾರ್ಚ್ ಬ್ಯಾಟ್ರಿ ತಗೊಂಡೋಗಿರಿ, ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂದ್ರೆ ಬನ್ನಿ, ನಿಮ್ಗೆ ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ನೋಡಿ, ಇದೆಲ್ಲನ ನೋಡಿ, ಫಸ್ಟ್ ಟೈಮ್ ಯಾರು ನೋಡಿರೋ ಗೊತ್ತಿಲ್ಲ, ಬಟ್ ಯಾವ ರೀತಿ ನಮಗೆ ಪ್ರವಾಸಿಗರು ಬರೋಕ್ಕೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೋಡಿ, ಕೆಳಗಡೆಯಿಂದ ಡೌನ್ ಇರುತ್ತೆ, ನಾವು ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ಬಟ್ ಇದು ನೋಡ್ಬೇಕು ಅಂದ್ರೆ ಒಂದು ಗಂಟೆ ಬೇಕು. ಯಾಕೆಂದ್ರೆ ನಾವು ಟಿಕೆಟ್ ತಗೊಂಡಿದ್ದು ನಾಲ್ಕು ಗಂಟೆಗೆ. ಸರ್ ಬೇಗ ಎಲ್ಲ ನೋಡ್ಕೊಂಡ್ ಬರ್ಬೋದಾ? ಇಲ್ಲ, ನೀವೆಲ್ಲ ಫುಲ್ ನೋಡ್ತೀವಿ ಅಂದ್ರೆ ಒನ್ ಅವರ್ ಬೇಕು ಅಂದ್ರು.
ಒನ್ ಅವರ್ ಬೇಕು ಅಂತ ಅಂದ್ರು. ನಾವು ಒಳಗಡೆ ಹೋದ್ಮೇಲೆ ಗೊತ್ತಾಯ್ತು ಏನಕ್ಕೆ ಒನ್ ಅವರ್ ಅಂತನ. ಬನ್ನಿ ನಿಮ್ಗೆ ತೋರಿಸ್ತೀನಿ ಅದನ್ನು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇಲ್ಲಿ ಹೋದ್ರೆ ನೋಡಿ ಯಾವ ರೀತಿ ಇಲ್ಲಿ ಫೋಟೋಸ್ ಎಲ್ಲ ಶೂಟ್ ಮಾಡ್ಕೊಂತಾರೆ ಅಂದ್ರೆ ತುಂಬಾನೇ ಅದ್ಭುತವಾಗಿತ್ತು ಈ ಸ್ಥಳ. ನಾವು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆದಾಗಲೇ ನಮ್ಗೆ ಈ ಪ್ಲೇಸ್ ಸಿಗೋದು. ನೋಡ್ತಾ ಇರ್ಬೋದು ಯಾವ ರೀತಿ ಮೇಲ್ಗಡೆ ಕಾಣ್ತಿದೆ ಅಂತನ, ಒಳ್ಳೆ ಗುಹೆ ತರ. ನಮ್ಮ ಮೇಲ್ಗಡೆ ಫೋಟೋಸ್ ಎಲ್ಲ ಇಲ್ಲಿ ತಗೋಬೋದು. ಬಂದರ್ ಪ್ರವಾಸಿಗರು ಎಲ್ಲರೂ ಇಲ್ಲೇನೆ ಎಲ್ಲ ಫೋಟೋಸ್ ತಗೊಳೋದು. ನೋಡಿ ಎಲ್ಲ ತಗೊಂತಾ ಇದ್ರೆ. ಇಲ್ಲಿಂದ ನಾವು ಒಳಗಡೆ ಎಂಟ್ರೆನ್ಸ್ ಆಗ್ಬೇಕು. ಬನ್ನಿ ಒಳಗಡೆ ಇವಾಗ ಎಂಟ್ರೆನ್ಸ್ ಆಗೋಣ. ಯಾವ ರೀತಿ ಒಳಗಡೆ ಇದೆ ಅನ್ನೋದು ಪ್ರತಿಯೊಂದು ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಬಟ್ ವಿಡಿಯೋ ಮಾತ್ರ ಸ್ಕಿಪ್ ಮಾಡೋಕೋಬೇಡಿ, ಹಾಗೆ ವಿಡಿಯೋವನ್ನ ಕೊನೆ ತನಕ ನೋಡಿ. ನಾವು ಸ್ಟಾರ್ಟಿಂಗ್ ಹೋದಾಗ ಫುಲ್ಲು ಕತ್ಲಿರುತ್ತೆ ನೋಡಿ. ಕತ್ಲು ಅಲ್ಲಲ್ಲೇ ಒಂದು ದೊಡ್ಡ ದೊಡ್ಡ ಲೈಟ್ಗಳು ಹಾಕಿರ್ತಾರೆ ನೋಡಿ. ಆ ಲೈಟನ್ನು ಜಾಸ್ತಿನೂ ಹಾಕಿಲ್ಲ. ಈಗ ಹೋಗ್ತಾ ಹೋಗ್ತಾ ಫುಲ್ ಕಡಿಮೆನೆ ಲೈಟ್ಗಳು. ಇಲ್ಲೇನೋ ಸ್ಟಾರ್ಟಿಂಗ್ ಹಾಕಿದ್ದಾರೆ ನೋಡಿ ಯಾವ ರೀತಿ ಇದೆ ಅಂತ. ನಾ ಮೇಲ್ಗಡೆ ಎಲ್ಲ ನೋಡ್ತಾ ಇರ್ಬೋದು, ಫುಲ್ ಕಲ್ಲು, ಲೆಫ್ಟ್ ಲೆಫ್ಟ್ ಸೈಡು ಕೆಳಗಡೆನೂ ಕಲ್ಲು, ರೈಟ್ ಸೈಡು ಕಲ್ಲು, ಎಲ್ಲ ಫುಲ್ ಕಲ್ಲು. ನೋಡಿ ಯಾವ ರೀತಿ ಇದೆ ಅಂತ. ಫಸ್ಟ್ ಟೈಮ್ ನಮಗೆ ಹೋದ್ರೆ ಏನೋ ದೊಡ್ಡ ಯಾವ ಗುಹೆ ಒಳಗಡೆ ಬಂದಿರೋ ಥರ ಫೀಲಿಂಗ್ ಆಯ್ತು ನಮಗೆ. ನೋಡಿದ್ರಲ್ಲ ಎಷ್ಟು ಅಗಲ ಇದೆ ಅಂತ. ಇಲ್ಲೇನು ಯಾವುದು ಅವ್ರೇನು ರೆಡಿ ಮಾಡಿರೋದಲ್ಲ, ಅದು ಯಾವ ಕಾಲದಲ್ಲಿ ಹೆಂಗಿತ್ತೋ ಹಂಗೆ ಇದೆ. ಯಾಕೆಂದ್ರೆ ಅಲ್ಲಿ ಒಳಗಡೆ ಏನು ಅವ್ರು ಮಾಡಿಲ್ಲ ಅಷ್ಟೇನೆ, ಮಾಡೋಕ್ಕೂ ಸಾಧ್ಯ ಇಲ್ಲ. ಅಲ್ಲೊಂದು ಕಲ್ಲು ಹೊಡಿಬೇಕು ಅಂದ್ರೂ ತುಂಬಾನೇ ಕಷ್ಟ, ಅಷ್ಟೊಂದು ಗಟ್ಟಿ ಇರುತ್ತೆ. ಬನ್ನಿ, ನೀವೇನು ನಾವು ಕಾರ್ ಪಾರ್ಕಿಂಗ್ ಮಾಡಿವೋ ಅದ್ರ ಮ್ಯಾಲಾಚೆ ನಾವು ಅದ್ರ ಮೇಲೆ ನಾವು ಇದ್ರ ಮೇಲೆ ನಾವು ಕಾರ್ ಪಾರ್ಕಿಂಗ್ ಮಾಡಿರೋದು ನೋಡಿ. ಅದು ಕೆಳಗಡೆನೆ ಹೋಗ್ತಾ ಇರೋದು. ಅಂದ್ರೆ ಸ್ಟಾರ್ಟಿಂಗ್ ಹೋಗ್ತಾ ಲೈಟಿಂಗ್ಸ್ ಎಲ್ಲ ಈ ರೀತಿ ಕಲ್ ಕಲರ್ ಲೈಟಿಂಗ್ಸ್ ಹಾಕಿದ್ದಾರೆ. ಬಟ್ ನಾವು ಹೋಗ್ತಾ ಹೋಗ್ತಾ ಲೈಟಿಂಗ್ಸೇ ಇಲ್ಲ, ಅಲ್ಲಿ ಫುಲ್ ಕತ್ಲಿರುತ್ತೆ. ಬಟ್ ಆ ಲೈಟಿಂಗ್ಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು. ಈ ಕಲರ್ ಲೈಟಿಂಗ್ಸ್ ಬಿಟ್ಟು ಬೇರೆ ಲೈಟಿಂಗ್ಸ್ ಹಾಕಿದ್ರೆ ನೋಡೋರ್ಗು ತುಂಬಾ ಅನುಕೂಲ ಆಗೋದು. ಅದು ಕಲರ್ ಹಾಕ್ಬಿಟ್ಟು ಏನೋ ಬಂದವ್ರಿಗೆ ಡೇ ಏನವೇ ನೋಡೇ ಇಲ್ವೋ ಅಮ್ಮ ಕಲರ್ ಲೈಟ್ ಹಾಕ್ಬಿಟ್ಟವ್ರೆ, ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ವೈಟ್ ಕಲರ್ ಹಾಕ್ಬಿಟ್ಟಿದ್ರೆ ನಮಗೆ ಅಲ್ಲಿರೋ ಜಾಗ ಪ್ಲೇಸು ಅದೆಲ್ಲ ಕಾಣಿಸೋದು, ಯಾವ ಕಲ್ಲು ಏನು ಅಂತನ. ನೋಡಿ ಅಲ್ಲಲ್ಲೇ ಕಲ್ಲುಗಳು ಹಾಕಿರ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಏರು ನಮಗೆ ಉಸಿರಾಡೋಕೆ ತೊಂದರೆ ಆಗುತ್ತೆ. ಯಾಕೆಂದ್ರೆ ಅಲ್ಲಲ್ಲೇನೆ ಪೈಪ್ಗಳ ಥರ ಕೊಟ್ಟಿದ್ದಾರೆ, ಮ್ಯಾಲಿಂದ ಒಳ್ಳೆ ಬೋರ್ವೆಲ್ ಥರ ಮಾಡ್ಬಿಟ್ಟು ಪೈಪ್ಗಳು ಗಾಳಿ ಬರೋ ಅಂತ ಸೌಂಡು. ಇವಾಗ ಎಲ್ಲದು ದೊಡ್ಡ ಬ್ರಿಡ್ಜ್ ಕಡೆ ಹೊರ ಹೋದಾಗ ಬರೋ ಅಂತ ಸೌಂಡ್ ಬರಲ್ಲ, ಆ ರೀತಿಯಲ್ಲಿ ಸೌಂಡ್ ಬರೋದಲ್ಲಿ. ನಾವು ಕೊಟ್ಟಿರೋ ವಾಯ್ಸು ಖಂಡಿತ ಮಾತಾಡ್ತಿರೋ ವಾಯ್ಸ್ ಏನು ಕೇಳಿಸ್ತಿರ್ಲಿಲ್ಲ, ಪಕ್ಕದಲ್ಲಿ ನಾವು ಮಾತಾಡ್ತಿರೋ ಕೇಳಿಸ್ತಾ ಇರಲ್ಲ. ಯಾಕೆಂದ್ರೆ ಅಷ್ಟು ಜೋರಾಗಿ ಅದು ಎ ಸಿ ಥರ ಏರ್ ಗಾಳಿ ಜೋರ ಬರ್ತಾ ಇರುತ್ತೆ. ಯಾಕೆಂದ್ರೆ ಬಂದಂಥ ಪ್ರವಾಸಿಗರು ಅಲ್ಲಿ ಉಸಿರಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಈ ರೀತಿ ಮಾಡಿರೋದು. ಬಟ್ ಫಸ್ಟ್ ಟೈಮ್ ಹೋಗೋರಂತೂ ನಮಗೆ ತುಂಬಾನೇ ಭಯ ಆಯ್ತು. ನೀವು ನೋಡ್ತಾ ಇರ್ಬೋದು ನೋಡಿ, ನಿಮ್ಗೆ ಅಲ್ಲಲ್ಲೇ ಇಂಪಾರ್ಟೆಂಟ್ ಮಾತ್ರ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಇದೆ ಅಂತನಾ. ನೋಡಿ ಇಲ್ಲಿ ಫಿಲಮ್ ಶೂಟಿಂಗು ಯಾವುದು ಇಲ್ಲಿ ಪರ್ಮಿಷನ್ ಇಲ್ಲ ಅಂತ ಅನ್ಸುತ್ತೆ, ಯಾವುದು ತೆಗ್ದಿಲ್ಲ ಅಂತನ. ಯಾವುದೋ ಒಂದು ತೆಗ್ದಿದ್ದಾರೆ ಅಂತ ಹೇಳಿದ್ರು, ಬಟ್ ಅದು ಯಾವುದೋ ಗೊತ್ತಿಲ್ಲ ಸರಿಯಾಗಿ ನನಗೂ. ನೋಡಿ ಯಾವ ರೀತಿ ಕಲರ್ ಲೈಟಿಂಗ್ಸ್ ಹಾಕಿದ್ದಾರೆ ಅಂತಾನೆ. ಇದು ಸ್ಟಾರ್ಟಿಂಗ್ ಅಷ್ಟೇ, ಇನ್ನು ಹೋಗ್ತಾ ಹೋಗ್ತಾ ಫುಲ್ಲು ನಮಗೆ ಯಾವ ಸಂದಿಗೆ ಬಂದಿದ್ದೀವಿ, ಯಾವ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಅವಾಗ ನಾವಿಲ್ಲಿ ಬೋರ್ಡ್ ಹಾಕಿರ್ತಾರೆ ಇನ್ನೂ ಔಟು ಅಂತನ, ನಾವು ಅದನ್ನ ನೋಡ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ತುಂಬಾ ಅಲ್ಲಿ ತೆಲುಗಲ್ಲೆಲ್ಲ ಬರ್ದಿರ್ತಾರೆ, ನಮ್ಗೆ ಅರ್ಥ ಆಗೋದಿಲ್ಲ. ನಮ್ದೇನಿದ್ರು ಇನ್ನೂ ಔಟು ಅದೊಂದು ನೋಡ್ಕೊಂಡು ಹೋಗ್ತಿದ್ವಿ ನಾವು.
ಫಸ್ಟ್ ಔಟ್ ಹೋಗ್ಬಿಟ್ಟು ಸುತ್ತರ್ದು ಮತ್ತೆ ಇನ್ ಇನ್ನು ಹೋಗಿದ್ದೀವಿ. ಯಾಕೆಂದ್ರೆ ಸುತ್ತರ್ಕೊಂಡು ಹೋಗ್ಬೇಕಲ್ಲಿ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ನೀವು ನೋಡ್ತಾ ಇರ್ಬೋದು. ನಾನು ವಿಡಿಯೋನು ಸ್ಪೀಡಾಗಿ ಮಾಡಿಲ್ಲ, ನಿಧಾನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಬಂಡೆ ಕಲ್ಲದು, ವೈಟ್ ಕಲರ್ ಬಂಡೆಗೂ ಥರ ಕಲ್ಲದು. ನೋಡಿ ಇಲ್ಲೇನು ಯಾವುದೋ ಬಂದು ಅವರೇನು ರೆಡಿ ಮಾಡಿರೋದಲ್ಲ, ಖಂಡಿತ ಅದು ಹೇಗಿತ್ತೋ ಸುಮಾರು ಎಷ್ಟು ವರ್ಷ ಗೊತ್ತಿಲ್ಲ, ಅಷ್ಟು ವರ್ಷದಿಂದ ಹಾಗೇ ಇದೆ ಇದು. ಬಟ್ ನಾನು ಹೇಳೋ ಪ್ರಕಾರ ಇಲ್ಲಿ ಸುಮಾರು ನಾವು ರೋಡಲ್ಲಿ ಕಾರಲ್ಲಿ ಬರ್ತಾನ ರೋಡ್ ಸೈಡೆಲ್ಲ ಈ ಗ್ರಾನೈಟ್ ಪೀಸ್ಗಳು ತುಂಬ ಬಿದ್ದಿದ್ವು. ಅಂದರೆ ಇಲ್ಲಿ ಏನು ಹೇಳಿ ಅದು ಮೈಲಿಗಲ್ಲು ಜಾಸ್ತಿ ನಡೀತಾ ಇದೆ. ಬಟ್ ನಡೀತಾ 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 ಏನಾಗುತ್ತೆ ಅಂದ್ರೆ ಇಲ್ಲಿ ಎಲ್ಲ ಕೋಸ್ಕೊಂಡು ಬಿದ್ಬಿಡುತ್ತೆ. ಯಾಕೆಂದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬಾ ವರ್ಷ ಬರಲ್ಲ ಇದು, ಎಷ್ಟು ವರ್ಷ ಬರುತ್ತೆ ಅನ್ನೋದು ಹೇಳೋಕ್ಕೂ ಬರೋದಿಲ್ಲ. ಯಾಕೆಂದ್ರೆ ಇದು ಇಷ್ಟೊಂದು ಎಲ್ಲ ಗ್ರಾನೈಟ್ ಪೀಸ್ಗಳು ಅದು ಬಿದ್ದೇವೆ ಅಂತ ನೋಡಿದ್ರೇನೆ ನಮಗೆ ಇದು ಯಾವ ಎಷ್ಟು ವರ್ಷ ಬರುತ್ತೆ ಅನ್ನೋದು ಹೇಳೋಕ್ಕಾಗೋದಿಲ್ಲ. ಏನಾದ್ರು ಪಕ್ಕದಲ್ಲಿ ಏನೋ ಬೋರ್ವೆಲ್ ಏನೋ ಒಂದು ಒಂದು ಹತ್ತು ಹದಿನೈದು ಕೊರೆಸ್ಬಿಟ್ರೆ ಖಂಡಿತ ಇದು ಬಿದ್ಬಿಡುತ್ತೆ. ಯಾಕೆಂದ್ರೆ ಈಗಲೇ ಚೆನ್ನಾಗಿದ್ದಾಗಲೇ ಬಂದು ಖಂಡಿತ ಒಂದು ವಿಸಿಟ್ ಮಾಡಿ. ನೀವೇನಿಲ್ಲ ಆಂಧ್ರ ಪ್ರದೇಶ ಬಂದ್ಬಿಟ್ಟು ನೀವಲ್ಲಿ belum caves ಅಂತ ಮ್ಯಾಪಲ್ಲಿ ಹೊಡೆದ್ರೆ ಖಂಡಿತ ನೀವು ಲೊಕೇಶನ್ಗೆ ಇಲ್ಲಿಗೆ ಕರ್ಕೊಂಬರುತ್ತೆ. ನೋಡಿ ಪ್ರವಾಸಿಗರೆಲ್ಲ ಬಂದಿದ್ದಾರೆ, ನೋಡ್ಕೊಂಡೆಲ್ಲ ರಿಟರ್ನ್ ಆಗ್ತಾವ್ರೆ. ಬಟ್ ಸಣ್ಣ ಮಕ್ಳನ್ನ ಕರ್ಕೊಂಡ್ ಬರಬಾರ್ದಾಯ್ತು, ಬಟ್ ಕರ್ಕೊಂಡ್ ಬಂದವ್ರೆ. ಯಾಕೆಂದ್ರೆ ಸಣ್ಣ ಮಕ್ಳು ನೋಡ್ಬಿಟ್ರೆ ಭಯ ಪಟ್ಬಿಡ್ತಾರೆ ನೈಟ್ ಟೈಮಲ್ಲಿ ಮಲಿಕೊಂಡಾಗ. ಯಾಕೆಂದ್ರೆ ಅವ್ರು ನೋಡಿದ್ದೆಲ್ಲ ಗ್ಯಾಪ್ನ ಬಂದ್ಬಿಟ್ರೆ ಎದ್ರುಕೊಂಡ್ಬಿಡ್ತಾರೆ ಮಕ್ಕಳು. ನಮಗೆ ಫಸ್ಟ್ ಟೈಮ್ ಭಯ ಆಗೋದು. ನಮ್ಮ ಸಾರ್ ಜೊತೆಲಿ ಹೋಗಿದ್ದೆ, ಬಟ್ ಅವರೇ ಎದ್ರುಕೊಂಡ್ಬಿಟ್ರು ಮುಂದೆ ಹೋಗೋಕೆ. ಯಾಕಂದ್ರೆ ಅಷ್ಟೊಂದು ಮುಂದೆ ಯಾವ್ಯಾವ ನಾವು ಮುಂದೆ ಪ್ಲೇಸ್ಗಳು ಯಾವ ಟರ್ನ್ಗಳು ಹೆಂಗ್ ಬರ್ತಾವೆ ಅನ್ನೋ ಗೊತ್ತಾಗೋದಿಲ್ಲ, ತುಂಬಾನೇ ಭಯ ಆಗೋದು. ನೋಡಿದ್ರಲ್ಲ ಒಂದೊಂದಾಗಿ ಎಲ್ಲ ತುಂಬಾ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಹೋಗ್ತಾ ಹೋಗ್ತಾ ಏನು ಹಾಕಿರೋದಿಲ್ಲ, ಫುಲ್ ಕತ್ಲಿರುತ್ತೆ. ನಮ್ಮ ಮೊಬೈಲಲ್ಲಿ ಟಾರ್ಚ್ ಹಾಕೊಂಡು ಹೋಗ್ಬೇಕು. ನಾವು ವಿಡಿಯೋ ಮಾಡ್ಬೇಕಾದ್ರೆ ಒಂದು ದೊಡ್ಡ ಟಾರ್ಚ್ ಅಂದರೆ ನೀಟಾಗಿ ಕಾಣಿಸೋದು, ಬಟ್ ನಮಗೆ ಗೊತ್ತಿಲ್ವಲ್ಲ. ಇಲ್ಲಾಂದ್ರೆ ಒಂದು ಟಾರ್ಚನ್ನು ಇಟ್ಕೊಂಬರ್ತಿದ್ವಿ. ನೆಕ್ಸ್ಟ್ ಟೈಮ್ ನೀವು ಯಾರನ್ನ ಹೋಗೋರು ಖಂಡಿತ ಒಂದು ಟಾರ್ಚ್ ತಗೊಂಡೋಗ್ರಿ, ಅವಾಗ ನೋಡ್ಕೊಂಡು ನಾವು ಹುಷ ಎಲ್ಲ ನೋಡ್ಕೊಂಡ್ ಬರ್ಬೋದು. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ಒಳಗಡೆ ಎಲ್ಲ ದೊಡ್ಡ ದೊಡ್ಡ ಕಲ್ಲುಗಳು, ಅಂದ್ರೆ ಅಲ್ಲಿ ಉಸಿರಾಡೋಕ್ಕೂ ಸಹ ತೊಂದರೆನೇ ಆಗುತ್ತೆ. ಅಲ್ಲೆಲ್ಲಿ ಎ ಸಿ ಥರ ಒರೋ ಅಂತ ಸೌಂಡ್ ಬರುತ್ತೆ. ನಾವು ಮಾತಾಡೋದು ಏನೂ ಕೆಲಸ ಇಲ್ಲ, ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ನಾವು ನೆಟ್ಟಿಗೆ ಹೋಗ್ತಾ ಇರ್ಬೇಕು ಅಷ್ಟೇನೆ. ನೋಡ್ತಾ ಇರ್ಬೋದು ಯಾವ ರೀತಿ ಆ ಕಲರ್ ಲೈಟಿಂಗ್ಸ್ ಹಾಕಿದ್ದೆ ನನಗೆ ಬೇಜಾರ. ಏನು ಲೈಟಿಂಗ್ಸ್ ಕಲರ್ ನೋಡೇ ಇಲ್ವಾ ನಾವು? ಏನೋ ವೈಟ್ ಕಲರ್ ಹಾಕ್ಬಿಟ್ರೆ ಬಂಡೆಗಳನ್ನ ಕಾಣ್ತಾವೆ ಯಾವ ರೀತಿ ಇದೆ ಅಂತಾನ. ಬರೀ ಕಲ್ ಕಲರ್ ಲೈಟಿಂಗ್ಸ್ ಹಾಕ್ಬಿಟ್ಟು ನಮಗೆ ಕನ್ಫ್ಯೂಸ್ ಮಾಡೋರು. ನೋಡಿದ್ರಲ್ಲ ಯಾವ ರೀತಿ ಕಾಣಿಸ್ತಿದೆ, ಎಲ್ಲ ವೈಟ್ ಕಲರ್ ಹಾಕಿದ್ದಾರೆ ಅಲ್ಲಲ್ಲೇನೆ. ನೋಡ್ಕೊಂಡು ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಇರ್ತವೆ, ನಾವು ನೋಡ್ಕೊಂಡು ಹೋಗ್ಬೇಕು, ಎಡವುತ್ತೀವಿ. ನೋಡಿದ್ರಲ್ಲ ಒಂದೊಂದು ಇಕ್ಕಟ್ಟು ರೋಡ್ ಬರ್ತವೆ, ಅದ್ರಲ್ಲಿ ಸಿಂಗಲ್ ಒಬ್ಬೊಬ್ಬರೇ ಹೋಗ್ಬೇಕಾಗುತ್ತೆ. ಆ ಕಡೆಯಿಂದ ನೋಡ್ಕೊಂಡು ವಾಪಸ್ ಬರ್ತಾರೆ, ಅವಾಗ ನಮಗೆ ತೊಂದರೆ ಆಗುತ್ತೆ. ನಾವು ನೋಡ್ಕೊಂಡು ಮುಂಚೆಲೇನೆ ನಾವು ಅವ್ರು ಬರ್ತಾ ಇದ್ದಾರೆ ಅಂದ್ರೆ ಹಿಂದಕ್ಕೆ ಬಂದ್ಬಿಡ್ಬೇಕು. ಇಲ್ಲಾಂದ್ರೆ ಮುಂದಕ್ಕೆ ಹೋದ್ರೆ ಇಬ್ರಿಗೂ ತೊಂದರೆ, ಆ ಕಡೆನೂ ಬರೋಕ್ಕಾಗಲ್ಲ ಈ ಕಡೆನೂ ಹೋಗೋಕ್ಕಾಗಲ್ಲ. ಅವಾಗ ನಾವು ಯಾವ ಕಡೆ ಹೋಗ್ಬೇಕು ಅಂತಲೂ ಗೊತ್ತಾಗಲ್ಲ. ನಾವೇನ್ ಮಾ ಅದಕ್ಕೆ ನಾವು ನೋಡ್ಕೊಂಡು ಮುಂದೆ ಆರಾಮ್ ಬರ್ತಾರೋ ಇಲ್ಲ ಅಂತಾನ ಆ ರೀತಿಯಲ್ಲಿ ಹೋಗ್ಬೇಕು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ ನೋಡಿ.
ಖಂಡಿತ ಒಮ್ಮೆ ಭೇಟಿ ಕೊಡಿ, ಯಾಕೆಂದ್ರೆ ತುಂಬಾನೇ ಚೆನ್ನಾಗಿದೆ. ನಾವು ಏನು ನೀವು ಓಡಾಡ್ತಿದ್ವೋ ಮೇಲ್ಗಡೆ ಕಾರ್ ಪಾರ್ಕಿಂಗ್ ಮಾಡಿದ್ದೀವಿ. ಬುದ್ಧನ ಸ್ಟ್ಯಾಚ್ಯೂ ಇದೆ, ಫುಲ್ ಜಮೀನೆಲ್ಲ ಇದೆ. ಅಲ್ಲಿ ಜೋಳ ಏನೋ ಬೆಳೆದಿದ್ವು, ಜಮೀನೆಲ್ಲ ಮೇಲ್ಗಡೆ ಎಲ್ಲ ಬೆಳೆದಿದ್ದಾರೆ. ನಾವು ಟಿಕೆಟ್ ತನಕ ಕೌಂಟ್ರು ಅದು ಇದೇ ಜಾಗನೇ. ಎಲ್ಲ ಫುಲ್ ಏನಿದೆಯೋ ಸರೌಂಡಿಂಗು ಎಲ್ಲ ಇದೇನೆ. ಏನೋ ಮಿಸ್ ಆಗಿ ಲಾರಿಗಳು ಒಂದು ಹತ್ತು ಹದಿನೈದು ಜನ ಇದ್ರ ಮ್ಯಾಲೆ ಓಡಾಣಗಿದ್ರೆ ಖಂಡಿತ ಅದು ಕೋಸ್ಕೊಂಡ್ಬಿಡುತ್ತೆ ನಮ್ಮ ಪ್ರಕಾರ. ನಾನು ಹೇಳೋ ಅನಿಸಿಕೆ ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ಯಾಕೆಂದ್ರೆ ಇದ್ರ ಮ್ಯಾಲೆ ಯಾವ ಗಾಡಿ ದೊಡ್ಡ ದೊಡ್ಡ ವಾಹನ ವಾಹನಗಳು ಓಡಾಡಬಾರ್ದು. ಇವು ಲಾರಿಗಳೇನೋ ಇಲ್ಲಿ ಮ್ಯಾಲೆ ಹೈವೇ ಇದ್ದರೆ ಖಂಡಿತ ಇರ್ತಿರ್ಲಿಲ್ಲ, ಇದು ಎಲ್ಲ ಕೌಸ್ಕೊಂಡು ಬಿದ್ಬಿಡೋದು. ಬಟ್ ಯಾವ ಅಂತ ಗಾಡಿಗಳು ಓಡಾಡೋದಿಲ್ಲ, ಬರೀ ಕಾರ್ ಮಾತ್ರ ಪಾರ್ಕಿಂಗ್ ಮಾಡಿದ್ದಾರೆ ಅಷ್ಟೇನೆ. ನೋಡಿ ಯಾವ ರೀತಿ ಇದೆ ಅಂತ. ಸಂಧಿ ಬಂದೇಗ ಹೋಗ್ಬೇಕು ನೋಡಿ, ತುಂಬಾನೇ ಭಯ ಆಗೋದು. ಒಬ್ರು ಚಿಕ್ಕ ಮಗುನೆಲ್ಲ ಕರ್ಕೊಂಬಂದಾರೆ, ದಯವಿಟ್ಟು ಕರ್ಕೊಂಡ್ ಬರ್ಬಾರ್ದು ಅಲ್ಲಿಗೆ. ಮಕ್ಕಳು ಪಾಪ ಏನು ಅವ್ರಿಗೆ ಏನು ಗೊತ್ತಾಗಲ್ಲ, ಎದ್ರುಕೊಂಡ್ಬಿಡ್ತಾರೆ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು.